ಬಾಳ್ಗೆ ಭೂಮಂಡಲ, ಬಾಳ್ಗೆ ಭೂಮಂಡಲ, ಬಾಳ್ಗೆ ಸಮೃದ್ಧಿಯೊಂದಿಗೆ, ಗುರು ಬಾಳ್ಗೆ, ಗುರು ನಮ್ಮೊಂದಿಗೆ. ವೇದಾದ್ರಿ ಮಹರ್ಷಿಯವರ ಬಗ್ಗೆ 100 ಚಿಂತಕರ ಅನುಭವಗಳು ಎಂಬ ಶೀರ್ಷಿಕೆಯಲ್ಲಿ ಇವತ್ತು ಕರ್ತವ್ಯ ಪ್ರಜ್ಞೆಯ ಬಗ್ಗೆ ಚಿಂತನೆ. ಇದ್ರ ಬಗ್ಗೆ ವೇದಾದ್ರಿ ಮಹರ್ಷಿಯವರಿಗೆ ಇದ್ದಂತಹ ಕರ್ತವ್ಯ ಪ್ರಜ್ಞೆ ಎಷ್ಟು ಉತ್ಕೃಷ್ಟವಾಗಿತ್ತು ಅನ್ನೋದ್ರ ಬಗ್ಗೆ ಪರಂಜ್ಯೋತಿ ಮಹಾನ್ ಅವರು ಏನು ಹೇಳ್ತಾರೆ ಅನ್ನೋದನ್ನ ತಿಳ್ಕೊಳ್ಳೋಣ. ಪರಂಜ್ಯೋತಿ ಮಹಾನ್ ಅವರು ಏನು ಹೇಳ್ತಾರೆ ಅಂತಂದರೆ, ಒಬ್ಬೊಬ್ಬ ವ್ಯಕ್ತಿಯ ಅಂತರಂಗದಲ್ಲಿ ಅದೆಷ್ಟರ ಮಟ್ಟಿಗೆ ಶಾಂತಿ ಸಮಾಧಾನ ಇರುತ್ತೋ ಅಷ್ಟರ ಮಟ್ಟಿಗೆ ವಿಶ್ವದಲ್ಲಿ ಶಾಂತಿ ಸಮಾಧಾನ ನೆಲೆಸಿರುತ್ತೆ. ಅದೇ ರೀತಿ ಒಬ್ಬ ವ್ಯಕ್ತಿಯ ಅಂತರಂಗದಲ್ಲಿ ಎಷ್ಟು ನೋವು ದುಃಖ ಇರುತ್ತೋ ಅಷ್ಟರ ಮಟ್ಟಿಗೆ ಇಡೀ ವಿಶ್ವದಲ್ಲಿ ನೋವು ದುಃಖ ಅಸಮಾಧಾನ ಅಶಾಂತಿ ಉಂಟಾಗುತ್ತೆ ಅಂತ ತಿಳಿಸ್ತಾರೆ. ಆಗ ವೇದಾದ್ರಿ ಮಹರ್ಷಿಯವರು ಏನು ಹೇಳ್ತಾರೆ ಅಂತಂದರೆ, ಈ ಒಂದು ವಿಶ್ವದಲ್ಲಿ ಅಶಾಂತಿಯನ್ನು ನೀಗಿಸಿ ಶಾಂತಿಯನ್ನು ತಗೊಂಡು ಬರಬೇಕು ಅಂತಂದರೆ ಮಾನವನಿಗೆ ಇರುವಂತಹ ಮೂರು ಅವಶ್ಯಕತೆಗಳನ್ನ ಪೂರೈಸ್ಕೊಳ್ಬೇಕು. ಅಂದರೆ ಈ ಮೂರು ಅವಶ್ಯಕತೆಗಳು ಏನು ಅಂತ ನೋಡಿದ್ರೆ ಮಹರ್ಷಿಯವರು ಹೇಳ್ತಾರೆ, ಕರುಳಿನ ಹಸಿವನ್ನು ತೀರಿಸ್ಕೊಳ್ಬೇಕು, ದೇಹದ ಹಸಿವನ್ನು ತೀರಿಸ್ಕೊಳ್ಬೇಕು, ಅರಿವಿನ ಹಸಿವನ್ನು ತೀರಿಸ್ಕೊಳ್ಬೇಕು. ಅವಾಗ ಮಾತ್ರ ಅವನ ಜೀವನದಲ್ಲಿ ಶಾಂತಿ ಇರೋದಕ್ಕೆ ಸಾಧ್ಯವಾಗತ್ತೆ. ಸೊ ಈ ಮೂರು ಅವನೇನಾರು ತೀರಿಸ್ಕೊಳ್ದೆ ಹೋದಾಗ ಆಗ ಅವನಲ್ಲೂ ಅಶಾಂತಿ, ವಿಶ್ವದಲ್ಲೂ ಅಶಾಂತಿ ಉಂಟಾಗುತ್ತದೆ. ಸೊ ಈ ಮೂರು ಅವಶ್ಯಕತೆಗಳು ಕಾಲ ಕಾಲಕ್ಕೆ ತಕ್ಕಂತೆ, ವಯಸ್ಸಿಗೆ ತಕ್ಕಂತೆ ಅವನು ಪೂರೈಸ್ಕೊಳ್ಳೋಕ್ಕೆ ಅವನಿಗೆ ತಕ್ಕ ಒಂದು ಉತ್ಸಾಹ, ಅವನು ಕೆಲಸ ಮಾಡಿ ಈ ಮೂರು ಅಗತ್ಯಗಳನ್ನು ಪೂರೈಸ್ಕೊಳ್ಳೋಕ್ಕೆ ಅವನಿಗೆ ಹುಮ್ಮಸ್ಸು ಉತ್ಸಾಹ ಬರಬೇಕು. ಇದನ್ನೇ ಕರ್ತವ್ಯ ಪ್ರಜ್ಞೆ ಅಂತ ಹೇಳ್ತಾರೆ. ಈಗ ಹೇಗೆ ಇದನ್ನ ಅವನು ಪೂರೈಸ್ಕೊಳ್ದಲೇ ಹೋದ್ರೆ ಏನಾಗತ್ತೆ ಅಂತ ನೋಡಿದ್ರೆ, ಕರುಳಿನ ಹಸಿವು ಅಂತ ಹೇಳ್ಬೇಕಾದ್ರೆ ನಮಗೆ ಹಸಿವಿರ್ಬೇಕಾದ್ರೆ ನಾವು ಯಾವುದೇ ಒಂದು ಕೆಲಸವನ್ನು ಮಾಡೋದಿಕ್ಕೂ ಆಗೋದಿಲ್ಲ, ನಮಗೆ ಅರಿವಿನ ಉನ್ನತಿ ಆಗೋದಿಕ್ಕೂ ಸಾಧ್ಯ ಆಗಲ್ಲ. ಹಾಗಾದ್ರೆ ಆಹಾರ ಅನ್ನೋದು ಪ್ರತಿಯೊಬ್ಬರಿಗೂ ಎಷ್ಟು ಅಗತ್ಯ ಇದೆ. ದೇಹದ ಅಗತ್ಯಗಳಲ್ಲಿ ಹಸಿವು ಅನ್ನೋದು ತುಂಬ ತುಂಬ ಮುಖ್ಯ. ಅವಾಗ ನಮಗೆ ಕರುಳಿನ ಹಸಿವನ್ನು ನಾವು ತೀರಿಸ್ಕೊಳ್ದೆ ಹೋದಾಗ ನಮಗೆ ದುಃಖ ಉಂಟಾಗುತ್ತೆ. ಎರಡನೇದಾಗಿ ದೇಹದ ಹಸಿವು ಅಂತ ಹೇಳ್ಬೇಕಾದ್ರೆ, ಯಾವಾಗ ಈ ದೇಹದ ಹಸಿವು ತೀರಿಸ್ಕೊಳ್ದೆ ಹೋದಾಗ ಸಮಾಜದಲ್ಲಿ ಅನೈತಿಕತೆ ಉಂಟಾಗುತ್ತದೆ. ಆವಾಗ ಈ ಅನೈತಿಕತೆಯಿಂದ ಸಮಾಜದಲ್ಲಿ ಹಲವು ದುರಂತಗಳು ನಡೆಯೋದಕ್ಕೆ ಸಂದರ್ಭಗಳು ಆಗುತ್ತೆ. ಇದರಿಂದನೂ ವಿಶ್ವದಲ್ಲಿ ಅಶಾಂತಿ ಉಂಟಾಗುತ್ತದೆ. ಅದೇ ರೀತಿ ಅರಿವಿನ ಹಸಿವು ಅಂತ ಹೇಳಿದಾಗ ಅವರವರ ಜೀವನ ಯಾವ ರೀತಿ ಸಮೃದ್ಧಿಯಾಗಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ಅರಿವಿನ ಮೂಲಕನೇ ನಾವು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಯಾವಾಗ ಅರಿವಿನ ಹಸಿವು ನಮಗೆ ತೀರಿಸ್ಕೊಳ್ಳದೆ ಹೋದಾಗ ಜೀವನದಲ್ಲಿ ಹಲವು ರೀತಿಗಳ ಜಿಗುಪ್ಸೆಗಳು, ಸಮಸ್ಯೆಗಳು ಉಂಟಾಗೋದಕ್ಕೆ ಕಾರಣ ಆಗುತ್ತೆ. ಹಾಗಾಗಿ ಈ ಮೂರು ಅಗತ್ಯಗಳು ಕಾಲ ಕಾಲಕ್ಕೆ ನಾವು ಪಡ್ಕೊಳ್ಬೇಕಾಗುತ್ತದೆ. ಇಲ್ಲ ಅಂದರೆ ನಮ್ಮ ಜೀವನದಲ್ಲೂ ಕೊರತೆ ಅಥವಾ ಅಶಾಂತಿ ಉಂಟಾಗುತ್ತದೆ, ವಿಶ್ವದಲ್ಲಿಯೂ ಅಶಾಂತಿ ಉಂಟಾಗುತ್ತದೆ. ಅವಾಗ ಮಾನವ ಈ ಮೂರು ಅಗತ್ಯಗಳನ್ನು ಪಡ್ಕೊಳ್ಳೋದಿಕ್ಕಾದಂತಹ ದಾರಿನೇ ಮಹರ್ಷಿಯವರು ಬರೆದಿರುವಂತಹ ವಿಶ್ವಶಾಂತಿ ಪುಸ್ತಕ. ಸೊ ಹಾಗಾಗಿ ಈ ವಿಶ್ವಶಾಂತಿಯ ಪುಸ್ತಕ ಬರೆದಿರೋದನ್ನ ನೋಡಿ ಪರಂಜ್ಯೋತಿ ಮಹಾನವರು ಅಷ್ಟು ಸಂತೋಷ ಪಡ್ತಾರಂತೆ. ಯಾಕೆ ಅಂತಂದ್ರೆ ಒಬ್ಬೊಬ್ಬ ಮಾನವನು ಅವನ ಜೀವನದ ಉದ್ದೇಶ ಏನು ಅಂತ ಅರ್ಥ ಮಾಡಿಕೊಂಡು ಅವನ ಕರ್ತವ್ಯವನ್ನು ಸರಿಯಾಗಿ ಮಾಡೋದಿಕ್ಕೆ ಮಹರ್ಷಿಯವರು ಎಷ್ಟು ಸರಿಯಾಗಿ ಮಾರ್ಗದರ್ಶನವನ್ನು ನೀಡಿ ಅವರು ಬಾಳಿ ಬದುಕೋದಿಕ್ಕಾದಂಥ ದಾರಿಯನ್ನು ರೂಪಿಸಿಕೊಟ್ಟಿದ್ದಾರೆ ಅಂತ ನೆನಿಬೇಕಾದ್ರೆ ತುಂಬ ತುಂಬ ಖುಷಿ ಆಗುತ್ತೆ ಅಂತ ಹೇಳಿ ಈ ಪುಸ್ತಕದಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ, ಮಾನವರೆಲ್ಲರೂ ಒಟ್ಟಾಗಿ ಸೇರಿ ಬದುಕಿ ವಸ್ತುಗಳನ್ನು, ಆರ್ಥಿಕ ಸ್ಥಿತಿಯನ್ನು ಸಮೃದ್ಧಿಗೊಳಿಸಿ ತಾನೂ ಬದುಕಿ ಇತರನ್ನು ಬದುಕಿಸಿ ಈ ಸಮಾಜವನ್ನು ಸಮೃದ್ಧಿಗೊಳಿಸೋದಿಕ್ಕಾದಂತಹ ಮಾರ್ಗವನ್ನು ವೇದಾದ್ರಿ ಮಹರ್ಷಿಯವರು ಈ ಪುಸ್ತಕದಲ್ಲಿ ಬರೆದಿದ್ದಾರೆ ಅಂತ ಹೇಳ್ಬೇಕಾದ್ರೆ ನನಗೆ ತುಂಬಾ ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ ಮಹರ್ಷಿಯವ್ರ ಬಗ್ಗೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಹಾಗೂ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಒಬ್ಬೊಬ್ಬ ಮಾನವನು ಅವನ ಜನ್ಮದ ಉದ್ದೇಶವನ್ನು ಅರಿತು ಅವನ ಕರ್ತವ್ಯವನ್ನು ಮಾಡಿಕೊಂಡು ಹೋಗೋದಿಕ್ಕೆ ಈ ಪುಸ್ತಕದಲ್ಲಿ ಮಹರ್ಷಿಯವರು ಪ್ರತಿ ಮಾನವನಿಗೂ ಅರಿವಿಗೂ ಅವರ ಚಿಂತನೆಗೂ ಎಟುಕಿಸುವ ರೀತಿನಲ್ಲಿ ಬರೆದಿದ್ದಾರೆ ಅಂತ ನೋಡ್ಬೇಕಾದ್ರೆ ನನಗೆ ತುಂಬಾ ಖುಷಿ ಆಗುತ್ತೆ ಅಂತ ಪರಂಜ್ಯೋತಿ ಮಹಾನ್ ಅವರು ಈ ಒಂದು ಶೀರ್ಷಿಕೆನಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾದ್ರೆ ಪರಂಜ್ಯೋತಿ ಮಹಾನ್ ಅವರು ವೇದಾದ್ರಿ ಮಹರ್ಷಿಯವರ ಗುರುಗಳು. ಸೊ ತನ್ನ ಶಿಷ್ಯನನ್ನು ನೋಡಿ ಪರಂಜ್ಯೋತಿ ಮಹಾನ್ ಅವರು ಅಷ್ಟು ಸಂತೋಷ ಪಡ್ತಾರೆ. ಹಾಗಾಗಿ ನಾವು ಕೂಡ ನಮ್ಮ ಗುರುಗಳು ನಮ್ಮನ್ನ ನೋಡಿ ಮೆಚ್ಚುವ ರೀತಿನಲ್ಲಿ, ಹೆಮ್ಮೆ ಪಡುವ ರೀತಿನಲ್ಲಿ, ವೇದಾದ್ರಿ ಮಹರ್ಷಿಯವರು ನಮ್ಮನ್ನ ನೋಡಿ ಹೆಮ್ಮೆ ಪಡುವ ರೀತಿನಲ್ಲಿ ನಮ್ಮ ಜನ್ಮದ ಉದ್ದೇಶ ಏನು ಅಂತ ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ನಾವು ಬಾಳಿ ಬದುಕ್ತಾ ಇದ್ದೀವಾ ಅಂತ ಚಿಂತನೆ ಮಾಡಿ ಆ ಮಟ್ಟಕ್ಕೆ ನಮ್ಮ ಅರಿವನ್ನು ಉನ್ನತಿಗೊಳಿಸಿ ನಾವೆಲ್ಲರೂ ಸಮೃದ್ಧಿಯಾಗಿ ಈ ವಿಶ್ವದಲ್ಲಿ ಶಾಂತಿ ತರಲು, ಸಮಾಧಾನ ತರಲು ನಾವೆಲ್ಲರೂ ಒಂದು ಬೀಜವಾಗಿ ಬಾಳೋಣ ಅಂತ ಹೇಳಿ ಗುರುಗಳ ಆಶೀರ್ವಾದದೊಂದಿಗೆ ಇವತ್ತಿನ ಈ ಚಿಂತನೆಯನ್ನು ಮುಗಿಸಿಕೊಳ್ಳೋಣ. ದೈವಿಕ ಮಹಾಶಕ್ತಿಯ ಕರುಣೆಯಿಂದ ನಮ್ಮೆಲ್ಲರಿಗೂ ದೇಹ ಆರೋಗ್ಯ, ದೀರ್ಘಾಯುಷು, ಸಾಕಷ್ಟು ಐಶ್ವರ್ಯ, ಉನ್ನತವಾದ ಕೀರ್ತಿ, ಸತ್ಯ ಜ್ಞಾನವನ್ನು ಪಡೆದು ಉನ್ನತವಾಗಿ ಬದುಕಿ ಈ ಸಮಾಜವನ್ನೂ ಉನ್ನತಿಗೊಳಿಸೋಣ. ಬಾಳ್ಗೆ ಸಮೃದ್ಧಿಯೊಂದಿಗೆ.